ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, ನಮಗಿನ್ನೇನು ಹೊಸ ವರ್ಷ ಬಂತು, ಹಾಗಾಗಿ ಎಲ್ಲರೂ ಮನೆಗೆ ಕ್ಯಾಲೆಂಡರ್ ಅಂತೂ ತೊಗೊಂಡು ಬಂದೇ ಇರ್ತೀರ. ಹಾಗಾಗಿ ವಾಸ್ತು ಪ್ರಕಾರ ನಾವು ಮನೇಲಿ ಹಾಕ್ಬೋದು, ಕಚೇರಿಲಿ ಹಾಕ್ಬೋದು. ಈ ರೀತಿಯಾಗಿ ನಾವು ಕ್ಯಾಲೆಂಡರನ್ನು ಹಾಕೋದ್ರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸಿ ದುಡ್ಡಿನ ಕೊರತೆ ಎಂದಿಗೂ ಬರಲ್ಲ. ಹಾಗಾಗಿ ನೀವು ಸರಿಯಾದ ದಿಕ್ಕಿನಲ್ಲಿ ಹಾಕಬೇಕು. ಅದು ಯಾವ ದಿಕ್ಕಿನಲ್ಲಿ ಹಾಕಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಈ ಸಣ್ಣ ಸಣ್ಣ ವಿಷಯಗಳಲ್ಲಿ ತಪ್ಪು ಮಾಡಬಾರ್ದು. ಮನೆಗಳಲ್ಲಿ ವಾಸ್ತು ಪ್ರಕಾರ ನಾವು ಗಡಿಯಾರ ಹಾಕ್ಬೋದು, ಕ್ಯಾಲೆಂಡರ್ ಹಾಕ್ಬೋದು, ಅಥವಾ ನಮ್ಮ ಹಿರಿಕರ ಫೋಟೋ ಹಾಕಿರ್ಬೋದು. ಇದನ್ನೆಲ್ಲ ಸರಿಯಾದ ಜಾಗದಲ್ಲಿ ಹಾಕಬೇಕಾಗತ್ತೆ, ಸರಿಯಾದ ದಿಕ್ಕಿಗೆ. ಇಲ್ಲ ಅಂದರೆ ಸ್ನೇಹಿತರೆ, ಅದರಿಂದ ಆಪತ್ತಂತೂ ಗ್ಯಾರಂಟಿ. ಹಾಗಾಗಿ ಒಂದು ಸಣ್ಣ ಸಣ್ಣ ವಿಷಯಗಳಲ್ಲೂ ನಾವು ತಪ್ಪು ಮಾಡೋಕ್ಕೆ ಹೋಗಬಾರ್ದು. ಅದನ್ನು ತಿಳ್ಕೊಂಡು ಸರಿಯಾದ ರೀತಿಯಲ್ಲಿ ಮಾಡಿದ್ರೆ ಖಂಡಿತ ಮನೆಗೆ ಒಳ್ಳೆಯದಾಗತ್ತೆ. ವಾಸ್ತು ಪ್ರಕಾರ ಕ್ಯಾಲೆಂಡ್ರನ್ನು ನಾವು ಉತ್ತರ ಅಥವಾ ಪಶ್ಚಿಮ ದಿಕ್ಕಿನಲ್ಲಿ ಇಡೋದು ಶುಭಕರವೆಂದು ನಾವು ಪರಿಗಣಿಸಲಾಗುತ್ತೆ. ಯಾಕೆ ಅಂದರೆ ಪಶ್ಚಿಮ ದಿಕ್ಕನ್ನು ನಾವು ಅರಿವಿನ ದಿಕ್ಕು, ಹಾಗೆಯೇ ಉತ್ತರ ದಿಕ್ಕನ್ನು ನಾವು ಕುಬೇರ ದಿಕ್ಕು ಅಂತ ಕರಿತೀರಿ ಸ್ನೇಹಿತರೆ. ಹಾಗಾಗಿ ಈ ದಿಕ್ಕುಗಳಲ್ಲಿ ಕ್ಯಾಲೆಂಡರ್ನ ಇಟ್ಟರೆ ಶುಭವಾಗುತ್ತೆ. ತಪ್ಪು ದಿಕ್ಕಿನಲ್ಲಿ ಏನಾದರೂ ನಾವು ಕ್ಯಾಲೆಂಡರ್ನ ಹಾಕಿದ್ರೆ ನಮಗೆ ಹಣದ ಕೊರತೆ ಹೆಚ್ಚಾಗಿರುತ್ತೆ. ಮನೆಯಲ್ಲಿ ಸಣ್ಣ ಸಣ್ಣ ವಿಷಯಕ್ಕೂ ಜಗಳ ಹಾಕ್ತಾ ಇರುತ್ತೆ. ಯಾಕೆ ಅಂತಂದರೆ ವಾಸ್ತು ಪ್ರಕಾರ ನಾವು ಆ ದಿಕ್ಕಿಗೆ ನಾವು ಕ್ಯಾಲೆಂಡರ್ ಹಾಕಬಾರ್ದು, ಗೊತ್ತಿಲ್ಲದೆ ಹಾಕಿರ್ತೀರಿ. ಅದರಿಂದ ನಾವು ಬರೀ ಕಷ್ಟಗಳನ್ನೇ ಅನುಭವಿಸ್ತಾ ಇರ್ತೀರಿ ಸ್ನೇಹಿತರೆ. ಅದಕ್ಕಾಗಿ ಸರಿಯಾದ ದಿಕ್ಕಿಗೆ ಹಾಕಬೇಕು ಸ್ನೇಹಿತರೆ. ಇನ್ನು ಕ್ಯಾಲೆಂಡರ್ನ ನಾವು ಯಾವ ದಿಕ್ಕಿಗೆ ಹಾಕಬಾರ್ದು ಅನ್ನೋದಾದರೆ, ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ದಕ್ಷಿಣ ದಿಕ್ಕಿಗೆ ನಾವು ಕ್ಯಾಲೆಂಡರನ್ನು ಹಾಕಬಾರ್ದು. ಯಾಕೆಂದರೆ ಇದು ಸಮಯದ ಸೂಚಕವಾಗಿಯೂ ಕೂಡ ಪರಿಗಣಿಸಲ್ಪಡುತ್ತೆ. ಹಾಗಾಗಿ ದಕ್ಷಿಣ ದಿಕ್ಕಿಗೆ ನೀವು ಏನಾದರೂ ಕ್ಯಾಲೆಂಡರ್ ಹಾಕಿದ್ರೆ ಮನೆಯಲ್ಲಿನ ಕುಟುಂಬದ ಸದಸ್ಯರ ಮೇಲೆ, ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಕೂಡ ಬೀರುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನಾವು ದಕ್ಷಿಣದ ಗೋಡೆಗೆ, ನಾವು ದಕ್ಷಿಣ ದಿಕ್ಕಿಗೆ ನಾವು ಈ ಕ್ಯಾಲೆಂಡರನ್ನು ಹಾಕಬಾರ್ದು. ಕ್ಯಾಲೆಂಡ್ರನ್ನು ಮನೆಯ ಮುಖ್ಯ ಬಾಗಿಲಿನ ಹತ್ರ ಕೂಡ ಇಡಬೇಡಿ. ಇದರಿಂದ ಕುಟುಂಬದ ಸದಸ್ಯರ ಪ್ರಗತಿಯ ಮೇಲೆ ಪ್ರತಿಕೂಲ ಪರಿಣಾಮ ಕೂಡ ಬೀರುತ್ತೆ. ಹಾಗೆಯೇ ಕ್ಯಾಲೆಂಡರ್ ಬಾಗಿಲನ ಬಳಿ ಇಡುವುದರಿಂದ ಗಾಳಿಯಲ್ಲಿ ಹಾರುವ ಸಾಧ್ಯತೆ ಕೂಡ ಇರುತ್ತೆ. ಅದರಿಂದ ಕ್ಯಾಲೆಂಡ್ರನ್ನು ಹಾರಿಸುವುದು ಕೂಡ ಅಶುಭ ಅಂತ ಹೇಳಲಾಗುತ್ತೆ. ಅದು ನಾವು ಬಾಗಿಲ ಹತ್ರ ಹಾಕದಲ್ಲಿ ಆ ಕ್ಯಾಲೆಂಡರ್ ಗಾಳಿ ಬಂದಲ್ಲಿ ಹಾರ್ತಾ ಇರುತ್ತೆ. ಅದು ಕೂಡ ನಮ್ಮ ಮನೆಗೆ ಅಶುಭ ಅಂತಲೇ ಹೇಳ್ಬೋದು ಸ್ನೇಹಿತರೆ. ವಾಸ್ತು ಪ್ರಕಾರ ಕೆಲವರು ಬಾಗಿಲಿನ ಹಿಂದೆ ಕೂಡ, ನಮಗೆ ಮೇನ್ ಡೋರ್ ಇರುತ್ತಲ್ಲ, ಅದ್ರ ಹಿಂದೆ ಕೂಡ ಕ್ಯಾಲೆಂಡರ್ ಹಾಕಿರ್ತಾರೆ. ಈ ರೀತಿ ಕೂಡ ಹಾಕಬಾರ್ದು. ಬಾಗಿಲಿನ ಹಿಂದೆ ಕೂಡ ನಾವು ಕ್ಯಾಲೆಂಡರನ್ನು ಹಾಕಬಾರ್ದು ಸ್ನೇಹಿತರೆ. ಹಾಗೆಯೇ ನಾವು ಒಂದು ಕ್ಯಾಲೆಂಡರ್ ತೊಗೊಂಬರ್ತೀರಿ, ಮನೇಲಿ ಹಾಕ್ತೀರಿ ಅಂದರೆ ಅದರಲ್ಲಿ ಕೆಲವಾರು ವಿಷಯಗಳನ್ನು ನಾವು ನೆನ್ಪಿಟ್ಕೊಬೇಕಾಗತ್ತೆ. ಅಂದರೆ ನಾವು ಕ್ಯಾಲೆಂಡರ್ನ ಹಾಕಬೇಕಂದ್ರೆ ಅದರಲ್ಲಿ ನಾವು ಪಿಕ್ಚರ್ಸ್ ಇರುತ್ತೆ ನೋಡಿ, ಆ ಪಿಕ್ಚರ್ಸ್ನೂ ನಾವು ಗಮನದಲ್ಲಿ ಇಟ್ಕೊಂಡು ನಾವು ಕ್ಯಾಲೆಂಡರನ್ನು ತಗೊಂಬರ್ಬೇಕಾಗತ್ತೆ. ಇನ್ನು ಕ್ಯಾಲೆಂಡರ್ ಮನೆಗೆ ತೊಗೊಂಬರ್ತೀರಿ ಅಂದರೆ ಕೆಲವು ವಿಷಯಗಳನ್ನು ನಾವು ಗಮನದಲ್ಲಿ ಇಟ್ಕೊಂಡು ತೊಗೊಂಬರ್ಬೇಕಾಗತ್ತೆ. ಕೆಲವು ಕ್ಯಾಲೆಂಡರ್ಗಳಲ್ಲಿ ಮುಂದೆ ಡೇಟ್ಸ್ ಎಲ್ಲ ಇರುತ್ತೆ, ಹಿಂದೆ ಚಿತ್ರಗಳನ್ನು ಕೊಟ್ಟಿರ್ತಾರೆ, ಅಥವಾ ಅರ್ಧದಲ್ಲೇ ಒಂದು ಅರ್ಧ ಚಿತ್ರ ಕೊಟ್ಟು ಅರ್ಧದಲ್ಲೇ ನಮಗೆ ಡೇಟ್ಸ್ ಕೂಡ ಕೊಟ್ಟಿರ್ತಾರೆ, ಅಂದರೆ ನಂಬರ್ಸ್ ಕೊಟ್ಟಿರ್ತಾರೆ. ಆ ಚಿತ್ರಗಳು ಏನಾಗಿರುತ್ತೆ ಅಂದರೆ ಕೆಲವು ಯುದ್ಧ ಮಾಡ್ತಾ ಇರುವಂತಹ ಆಗಿರ್ಬೋದು, ಅಥವಾ ರಕ್ತಸಿಕ್ತವಾಗಿರುವಂಥವಾಗಿರ್ಬೋದು, ಅಥವಾ ಕ್ರೋಧವಾಗಿರುವಂಥ ಪ್ರಾಣಿಗಳಾಗಿರ್ಬೋದು, ಅಥವಾ ಉಗ್ರವಾಗಿರುವಂಥ ದೇವತೆಗಳಾಗಿರ್ಬೋದು. ಈ ರೀತಿ ಚಿತ್ರಗಳೆಲ್ಲ ಇರುತ್ತೆ ಸ್ನೇಹಿತರೆ. ಅಂಥದನ್ನೆಲ್ಲ ನೀವು ನೋಡಿಬಿಟ್ಟು ಕ್ಯಾಲೆಂಡರ್ನ ಮನೆಗೆ ತೊಗೊಂಬರ್ಬೇಕಾಗತ್ತೆ. ಈ ರೀತಿ ನೀವು ಮನೆಗೆ ಕ್ಯಾಲೆಂಡರ್ನ ತೊಗೊಂಬರೋದ್ರಿಂದ ನಕಾರಾತ್ಮಕ ಶಕ್ತಿ ನಿಮ್ಮ ಮನೇಲಿ ಹೆಚ್ಚಾಗುತ್ತೆ. ಹಾಗಾಗಿ ನೀವು ಕ್ಯಾಲೆಂಡರ್ ತರಬೇಕನ್ನೋದು ಮೊದಲು ಒಂದ್ಸರಿ ನೋಡಿ ಕ್ಯಾಲೆಂಡ್ರೆಲ್ಲ ನೀವು ಯಾವ ಚಿತ್ರಗಳು ಬೇಕು ಅಂತ ಇರುತ್ತೋ ಆ ಇರುವಂಥ ಚಿತ್ರಗಳನ್ನೇ ತೊಗೊಂಬರ್ಬೇಕಾಗುತ್ತೆ. ಈ ರೀತಿಯಾಗಿ ಕ್ರೋಧವಾಗಿರುವಂಥ ಚಿತ್ರಗಳನ್ನು ನೀವು ಆ ಕ್ಯಾಲೆಂಡರ್ ಮೇಲೆ ಇರುವಂಥ ಚಿತ್ರಗಳನ್ನು ನೀವು ತೊಗೊಂಬರಬಾರ್ದು. ಕ್ಯಾಲೆಂಡ್ರನ್ನು ನೀವು ದಿನ ಅಥವಾ ಡೇಟನ್ನು ನೋಡಬೇಕಾದ್ರೆ ನಿಮ್ಮ ಮುಖ ಯಾವಾಗಲೂ ಉತ್ತರ ಅಥವಾ ಪೂರ್ವ ಮತ್ತು ಪಶ್ಚಿಮದ ಕಡೆಗೆ ಇರಬೇಕು. ವಾಸ್ತು ಪ್ರಕಾರ ದಕ್ಷಿಣದಾಗೆ ಮುಖ ಮಾಡುವ ಹಾಗೆ ಅಶುಭ ಅಂತ ಹೇಳ್ತೀರಿ. ಹಾಗಾಗಿ ನೀವು ಕ್ಯಾಲೆಂಡರ್ ನೋಡಬೇಕಂದ್ರೆ ನಿಮ್ಮ ಮುಖ ಯಾವಾಗಲೂ ಪೂರ್ವ ಆಗಲಿ ಅಥವಾ ಉತ್ತರ ಆಗಲಿ ಅಥವಾ ಪಶ್ಚಿಮ ದಿಕ್ಕು, ಈ ಮೂರು ದಿಕ್ಕದ ಕಡೆ ಇರಬೇಕು ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ದಕ್ಷಿಣದ ಕಡೆಗೆ ನೀವು ಮುಖ ಮಾಡಿ ಕ್ಯಾಲೆಂಡರ್ ನೋಡೋ ಥರ ಇರಬಾರ್ದು, ಅದನ್ನು ಅಶುಭ ಅಂತ ಹೇಳಲಾಗುತ್ತೆ. ಕ್ಯಾಲೆಂಡರ್ನಲ್ಲಿ ಅಳುವ ಅಥವಾ ದುಃಖಿತ ಜನರ ಚಿತ್ರಗಳು ಎಂದಿಗೂ ಇರಬಾರ್ದು. ಇಂತಹ ಕ್ಯಾಲೆಂಡರ್ಗಳು ಮನೆಯಲ್ಲಿ ವಾಸ್ತು ದೋಷವನ್ನು ಸೃಷ್ಟಿ ಮಾಡುತ್ತೆ. ಇದು ಮನೆಯಲ್ಲಿ ನಕಾರಾತ್ಮಕತೆಯನ್ನು ಕೂಡ ಹರಡುತ್ತೆ ಸ್ನೇಹಿತರೆ. ಹಾಗಾಗಿ ಮನೆಯಲ್ಲಿ ಉದ್ವಿಗ್ನ ವಾತಾವರಣವನ್ನು ಕೂಡ ಸೃಷ್ಟಿ ಮಾಡುತ್ತೆ. ಹಾಗಾಗಿ ಕ್ಯಾಲೆಂಡರ್ನಲ್ಲಿ ಅಳುವ ಅಥವಾ ದುಃಖಿತರ ಜನರ ಚಿತ್ರಗಳು ಎಂದಿಗೂ ಇರಬಾರ್ದು. ಇಂತಹ ಕ್ಯಾಲೆಂಡರ್ ಮನೆಯಲ್ಲಿ ವಾಸ್ತು ದೋಷವನ್ನು ಕೂಡ ಉಂಟು ಮಾಡುತ್ತೆ. ಕ್ಯಾಲೆಂಡರನ್ನು ಯಾವಾಗಲೂ ಪಶ್ಚಿಮ ದಿಕ್ಕಿನಲ್ಲಿ ನೇತು ಹಾಕೋದ್ರಿಂದ ಅದು ನಿಮ್ಮ ಜೀವನದಲ್ಲಿ ಸಂತೋಷ, ಶಾಂತಿ ಮತ್ತು ಧನಾತ್ಮಕ ಶಕ್ತಿಯನ್ನು ತಂದುಕೊಡುತ್ತೆ. ಆದರೆ ಕ್ಯಾಲೆಂಡರನ್ನು ನೀವು ತಪ್ಪು ದಿಕ್ಕಿನಲ್ಲಿ ಇರಿಸೋದ್ರಿಂದ ಆರ್ಥಿಕ ನಷ್ಟಕ್ಕೆ ಕಾರಣ ಆಗ್ಬೋದು. ಹಾಗಾಗಿ ನಾವು ತಿಳ್ಕೊಂಡು ಸರಿಯಾದ ದಿಕ್ಕಿನಲ್ಲಿ ಕ್ಯಾಲೆಂಡರ್ ಹಾಕೋದ್ರಿಂದ ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಇದನ್ನೆಲ್ಲ ತಿಳ್ಕೊಂಡು ಈ ವರ್ಷ ಹೊಸ ವರ್ಷ ನೀವು ಕ್ಯಾಲೆಂಡರ್ ತಂದಿರ್ತೀರಲ್ಲ, ನೀವು ಸರಿಯಾದ ದಿಕ್ಕಿನಲ್ಲಿ ಹಾಕ್ಕೊಂಡಿದ್ದೀರಾ ಅಂತಲೂ ಒಂದು ಸರಿ ಚೆಕ್ ಮಾಡ್ಕೊಳ್ಳಿ. ಅಕಸ್ಮಾತ್ ಇನ್ನೂ ಹಾಕಿಲ್ಲ ಅಂತನ್ನೋರು ಈ ಸರಿ ಕ್ಯಾಲೆಂಡರ್ ತಂದಲ್ಲಿ ಸರಿಯಾದ ದಿಕ್ಕಿನಲ್ಲಿ ಹಾಕಿ ನೋಡಿ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟು ದಿನ ನಮಗೆ ಕ್ಯಾಲೆಂಡರ್ ಬಗ್ಗೆ ಗೊತ್ತೇ ಇರಲಿಲ್ಲ, ಇಷ್ಟೊಂದು ವಿಷಯ ಇದೆಯಾ ಅಂತ ಕೆಲವಾರು ಜನ ಹೇಳೋದಾದರೆ ಇನ್ನೂ ಕೆಲವರು ಖಂಡಿತ ಇದೆ, ಇದರಿಂದ ಒಳ್ಳೆಯದಾಗತ್ತೆ. ಯಾವ ದಿಕ್ಕಿಗೆ ವಾಸ್ತು ಪ್ರಕಾರ ನಾವು ಯಾವ ದಿಕ್ಕಿಗೆ ಕ್ಯಾಲೆಂಡರ್ ಹಾಕಬೇಕೋ ಅದೇ ದಿಕ್ಕಿಗೆ ಕ್ಯಾಲೆಂಡರ್ ಹಾಕಿದ್ರೆ ಮಾತ್ರ ಮನೆಯಲ್ಲಿ ಸಂತೋಷ ಅನ್ನೋದು ಸಿಗುತ್ತೆ. ನಾವು ತಪ್ಪು ದಿಕ್ಕಿಗೆ ಹಾಕಿದ್ರೆ ಅದರಿಂದ ನಮಗೆ ದುಷ್ಪರಿಣಾಮನೇ ಹೆಚ್ಚಾಗಿ ಬೀರುತ್ತೆ. ಹಾಗಾಗಿ ಎಲ್ಲರೂ ಕ್ಯಾಲೆಂಡ್ರನ್ನು ಸರಿಯಾದ ದಿಕ್ಕಿಗೆ ಹಾಕಿ. ಸಣ್ಣ ಸಣ್ಣ ವಿಷಯ ಅಂತ ನೀವು ಗಮನ ಕೊಡದೇ ಇರಬೇಡಿ, ಖಂಡಿತ ಎಲ್ಲ ವಿಷಯಕ್ಕೂ ಗಮನ ಕೊಡಬೇಕಾಗತ್ತೆ.
ಯಾಕೆ ಅಂದರೆ ನಾವು ದೊಡ್ಡ ವಿಷಯಕ್ಕೆ ಎಷ್ಟು ಗಮನ ಕೊಡ್ತಿರೋ ಸಣ್ಣ ವಿಷಯಗಳಿಗೂ ಕೂಡ ಅದೇ ರೀತಿಯಾಗಿ ನಾವು ಗಮನ ಕೊಡಬೇಕಾಗತ್ತೆ. ಇಲ್ಲ ಅಂದರೆ ಅದರಿಂದ ಕಷ್ಟ ಅನುಭವಿಸೋದೇ ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಕ್ಯಾಲೆಂಡ್ರನ್ನು ಸರಿಯಾದ ದಿಕ್ಕಿನಲ್ಲಿ ಹಾಕಿ ಮನೆಯಲ್ಲಿ ಸುಖ ಸಂತೋಷ ನೆಲೆಸಲಿ ಅಂತ ಹೇಳ್ತಾ, ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.